ಇದು ಡಾಕ್ಟರ್ ಬಿ ಆರ್ ಶೆಟ್ಟಿ ಅವರದ್ದು. ರಾಯಲ್ ಫ್ಯಾಮಿಲಿ ಯೂಶಲಿ ದುಬೈಯಲ್ಲೆಲ್ಲ ಅವರಿಗೆ ಕಾರ್ ಡೆಲಿವರಿ ಮಾಡುವಾಗ ಅದ್ರ ಜೊತೆಗೆ ಇದು ಕೊಡ್ತಾಯಿದ್ರು. ಇದು ಒರಿಜಿನಲ್ ಮರ್ಸಿಡೀಸ್, ಇದು ಕಂಪ್ಲೀಟ್ಲಿ ಮೆಕ್ಯಾನಿಕಲ್ ಇದು ಸಕ್ ಇದೆ. ನೈನ್ಟೀನ್ ಏಯ್ಟೀಸ್ ಟೈಮ್ದು ಮಾಡೆಲ್ ಇದು, ಮೋಟ್ರ್ ಗಾಡಿ ಇದು. ಪ್ಲಸ್ ಇದರ ಗೇರ್ ಕೂಡ ಬರುತ್ತೆ ಇದರಲ್ಲಿ. ಸೊ ಇದರಲ್ಲಿ ಏನಾಗಿತ್ತು ಅಂದರೆ ಎಲ್ಲ ಅಸೇಜ್ ಆಗಿ ಎಲ್ಲ ಎಲ್ಲ ಪ್ಯಾನಲ್ಸ್ ಅದು ಎಲ್ಲ ಡ್ಯಾಮೇಜ್ ಆಗಿತ್ತು. ನಾವು ಇದೆಲ್ಲ ರೀ ಕೆಲವು ರೀಕನ್ಸ್ಟ್ರಕ್ಟ್ ಮಾಡಿರೋದು. ಈಗ ಎಕ್ಸಾಂಪಲ್ ಹೆಡ್ಲೈಟ್ಸ್ ಎಲ್ಲ ಇದೆಲ್ಲ ಅದೆಲ್ಲ ತ್ರೀ ಡಿ ಪ್ರಿಂಟೆಡ್ ಅದೆಲ್ಲ. ಸೊ ಇದೆಲ್ಲ ಯೂಶಲಿ ಇದು ಕಂಡಿರೋದು ಗಲ್ಫಲ್ಲಿ. ಇದು ಇದು ದೊಡ್ಡ ಗಾಡಿ ಕೊಡುವಾಗ ರಾಯಲ್ ಫ್ಯಾಮಿಲಿ ಕೊಡ್ತಾರಲ್ಲ, ಅದ್ರ ಜೊತೆಗೆ ಅವರು ಕೊಡೋದು ಅವ್ರ ಮಕ್ಕಳಿಗೆ ಫ್ಯಾಮಿಲಿಗೆ ಅಂತ ಹೇಳಿ.
ನಾವು ಇವತ್ತು ಈ ಇಪ್ಪತ್ತನೇ ನಾಲ್ಕನೇ ವರ್ಷದ ವಿಂಟೇಜ್ ಕಾರ್ ರ್ಯಾಲಿ ಇವತ್ತು ರಿಪಬ್ಲಿಕ್ ಡೇ ದಿನ ನಾವು ಇಲ್ಲಿ ನೆಹರು ಮೈದಾನ್ ಗ್ರೌಂಡಲ್ಲಿ ಬಂದಿದ್ದೇವೆ. ವರ್ಷ ವರ್ಷ ಇವರು ಆರ್ಗನೈಸ್ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಇಪ್ಪತ್ತನೇ ನಾಲ್ಕನೇ ವರ್ಷ, ನೆಕ್ಸ್ಟ್ ಇಯರ್ ಇಪ್ಪತ್ತನೇ ಐದನೇ ವರ್ಷ. ಭಾಳ ಒಂದು ಸಂತೋಷ ಆಯಿತು ಅವರು ಈ ವಿಂಟೇಜ್ ಕಾರ್ಸನ್ನೆಲ್ಲ ನೋಡಿ. ನನ್ನ ಹತ್ರ ನಾಲ್ಕು ವಿಂಟೇಜ್ ಕಾರ್ಸ್ ಇದೆ. ಮೊದಲನೇದಾಗಿ ರೈಟ್ ಸೈಡಿಗೆ ಇರೋದು ಕ್ಯಾಡಿಲ್ಯಾಕ್. ಇದು nineteen forty nine Cadillac, eight speed sorry eight cylinder automatic transmission, petrol. ಇದೆಲ್ಲ ಡೈರೆಕ್ಟ್ ಇಂಪೋರ್ಟ್ ಆದ ಗಾಡಿ. ಚೆನ್ನೈಲಿ ಇತ್ತು ಇದು ಕಲೆಕ್ಟರ್ ಹತ್ರ. ನಾವು ಅವರಿಂದ ನಾವು ತಗೊಂಡು ನಮ್ಮ ಹತ್ರ ಈಗ ಒಂದು ನಾಲ್ಕು ವರ್ಷ ಆಯಿತು ನಮ್ಮೊಟ್ಟಿಗಿದ್ದು. ಹಾಗೆ ನನ್ನ ಲೆಫ್ಟ್ ಸೈಡ್ ಇರೋದು ರೋಲ್ಸ್ ರಾಯ್ಸ್. ಇದು ಇಂಗ್ಲೆಂಡ್ನಿಂದ ಡೈರೆಕ್ಟ್ ಇಂಪೋರ್ಟ್ ಆದದ್ದು. ಇದು ನೈನ್ಟೀನ್ ಫಾರ್ಟಿ ಏಯ್ಟ್ ಮಾಡೆಲ್. ಇದು ಸಿಕ್ಸ್ ಸಿಲಿಂಡರ್ ಪೆಟ್ರೋಲ್ ಗಾಡಿ, manual transmission. So and nineteen sixty nine ಒಂದು ಫಿಯೇಟ್ ಗಾಡಿ ಸಹ ಇದೆ. ಸೊ ಇದೆಲ್ಲ ನಮ್ಮ ನಮ್ಮ ಕಂಪನಿ ಅರವಿಂದ್ ಮೋಟರ್ಸ್ ಅಲ್ಲಿ ಮೇಂಟೈನ್ ಆಗ್ತಾ ಉಂಟು. ಕ್ಲಾಸಿಕ್ ಕಾರ್ಸ್ ಅಂದರೆ ನಾವು ಬಹಳ ಒಂದು ಕೆಲವರಿಗೆ ಒಂದು ತುಂಬ ಇಷ್ಟ. ಯಾಕಂದರೆ ಈಗ ಈ ಈ ಈ ಥರದ್ದು ಕಾರ್ ಸಿಕ್ಕುವುದಿಲ್ಲ. ಎಲ್ಲ ಈಗ ಇರೋದು ಭಯಂಕರ ಸೊಫಿಸ್ಟಿಕೇಟೆಡ್ ಆ್ಯಂಡ್ ತುಂಬ ಪವರ್ಫುಲ್ ಗಾಡಿ. ಇದೆಲ್ಲ ಇಂಜಿನ್ ಸಹ nineteen forty eight nineteen forty nine model, Queen Elizabeth ಎಲ್ಲ ಆ ಕಾಲದಲ್ಲಿರುವ ಗಾಡಿಗಳು.
ವಿ ಕೆ ಸುಧೀರ್ ಅವರು ವಿಂಟೇಜ್ ಕಾರ್ ರ್ಯಾಲಿಯನ್ನು ಮಂಗಳೂರಿನಲ್ಲಿ ರಿಪಬ್ಲಿಕ್ ಡೇ ದಿವಸ ಮಾಡ್ತಾ ಇದ್ದಾರೆ. ಅದು ಮಾಡೋದು ಬಹಳ ಒಂದು ಸಂತಸದ ವಿಷಯ. ಯಾಕಂದರೆ ಇಲ್ಲ ಮಂಗಳೂರಿನ ಜನರಿಗೆ ಬಹಳಷ್ಟು ಓಲ್ಡ್ ಗಾಡಿಗಳನ್ನು ನೋಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟದಕ್ಕೆ ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಉಸ್ತುವಾರಿ ಸಚಿವರು ನನ್ನ ಆತ್ಮೀಯರಾದ ದಿನೇಶ್ ಗುಂಡೂರಾವ್ ಅವರು ಕೂಡ ಇವತ್ತು ಇವತ್ತು ಸಮಾರಂಭಕ್ಕೆ ಬಂದು ಇವತ್ತಿನ ಸಮಾರಂಭವನ್ನು ಉದ್ಘಾಟಿಸಿ ನಮಗೆಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಮಾತಾಡಿ ನಮಗೆ ಇನ್ನಷ್ಟು ಗಾಡಿಗಳನ್ನು ನಾವು ಮಂಗಳೂರಿನಲ್ಲಿ ಮಂಗಳೂರಿನ ಜನರಿಗೆ ನೋಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಬೇಕಾಗಿ ಹೇಳಿಕೊಂಡಿದ್ದಾರೆ. ಅದು ಖಂಡಿತವಾಗಿ ನಾವು ಮಾಡ್ತೇನೆ ಎಂದು ಹೇಳಿ ಅವರಿಗೆ ವಿಶ್ವಾಸನೆಯನ್ನು ಕೊಟ್ಟಿದ್ದೇನೆ.
ನಾವು ಈ ವಿಂಟೇಜ್ ಕಾರನ್ನು ಟೂ ತೌಸಂಡ್ ಒನ್ನಲ್ಲಿ ಮಂಗಳೂರಲ್ಲಿ ಐದು ಕಾರ್ ಇಟ್ಕೊಂಡು ಸ್ಟಾರ್ಟ್ ಮಾಡಿತ್ತು. ಡಾಕ್ಟರ್ ರವಿ ಪ್ರಕಾಶ್ ಬ್ಯಾಂಗ್ಳೂರಿಂದ ಹದಿನೆಂಟು ಕಾರನ್ನು ಅಲ್ಲಿಂದ ಹಿಡ್ಕೊಂಡು ಬಂದು ನಾವಿಲ್ಲಿ ಇದೇ ಮೈದಾನದಲ್ಲಿ ನಾವು ಶೋಕೇಸ್ ಮಾಡಿತ್ತು. ಅದಾದ ನಂತರ ಮಂಗಳೂರಿನವರು ಪ್ರತಿಯೊಬ್ಬರು ಯಾರ ಹತ್ರ ಕಾರಿದೆ ಅವರೆಲ್ಲ ಅವರ ಕಾರ್ಗಳನ್ನು ರೆಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಇವತ್ತು ಸಾಧಾರಣ ಅರವತ್ತರಿಂದ ಎಪ್ಪತ್ತು ಕಾರ್ ಮಂಗಳೂರಲ್ಲೇ ಇದೆ. ಅವರು ಕಾರ್ ತರೋದ್ರಿಂದ ನಮ್ಮ ಈ ಇವೆಂಟ್ಗಳು ಚೆನ್ನಾಗಿ ಆಗುತ್ತೆ.
ಇನ್ನೂ ಕೆಲವು ಕಾರ್ಗಳು ಬರುವ ರೆಡಿ ಆಗಲಿಕ್ಕಿದೆ. ಬರುವ ವರ್ಷ ನಾವು ಇಪ್ಪತ್ತೈದನೇ ವರ್ಷದ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಆವಾಗ ನಾವು ಒಂದು ನೂರು ಕಾರ್ ತರುವ ಒಂದು ಪ್ಲ್ಯಾನನ್ನು ಮಾಡಿದ್ದೇವೆ ನಾವು.